ಹಿಂದೆ ಬಂದಂಥ ಅನುದಾನದಲ್ಲಿ ನಾವು 1,80,000 ರೂಪಾಯಿ ಒಂದೊಂದು ಪ್ರೌಢಶಾಲೆಗೆ ಸ್ಮಾರ್ಟ್ ಟಿವಿ ಮತ್ತು UPS ಕೊಡುವಂಥದ್ದಕ್ಕೆ, 75 ಇಂಚು ಸ್ಮಾರ್ಟ್ ಟಿವಿ ಮತ್ತು UPS ಕೊಡುವಂಥದ್ದು ಮತ್ತು ಅದರಲ್ಲಿ ಶೈಕ್ಷಣಿಕ ಒಂದು ಕಂಟೆಂಟ್ ಏನಿದೆ, ವಿಷಯಗಳ ಒಂದು ಸಾಫ್ಟ್ವೇರ್ ಅದರಲ್ಲಿ ಅಳವಡಿಸಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈಗ ನಾವು ಸೆಪ್ಟೆಂಬರ್ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ ಎಂದು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ 19 ಮತ್ತು 2 ಒಂದು ನೂತನ ಪ್ರೌಢಶಾಲೆಯಲ್ಲಿ 20 ಕಂಪ್ಯೂಟರ್ಗಳು ಕೊಟ್ಟಿರ್ತಕ್ಕಂಥದ್ದು ಒಂದು CSRನ ಆಕ್ಟಿವಿಟಿಯಲ್ಲಿ ಮತ್ತು ನಮ್ಮ ಸಿದ್ದೇಪಲ್ಲಿಯಲ್ಲಿರ್ತಕ್ಕಂಥ ಆದರ್ಶ ವಿದ್ಯಾಲಯದಲ್ಲಿ ಕೂಡ ಸೋಲಾರ್, ಎರಡು ಕಡೆ ಸೋಲಾರ್ ಮುಖಾಂತರ ಕೆಲಸ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಕಂಪ್ಯೂಟರ್ ವಿದ್ಯೆ ಕಲಿಸ್ಕೊಡುವಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿ ಪ್ರಾರಂಭ ಮಾಡಿಸಿದ್ದೀವಿ. ಇವತ್ತು ನಾವೀಗ ಅಲ್ಲಿ ವೇದಿಕೆಯಲ್ಲಿ ಫೋಟೋಸ್ ತರಿಸಿ ಮತ್ತೆ ನೋಡ್ತಾ ಇದ್ದೀವಿ. ಬಹಳ ಖುಷಿ ಆಗುತ್ತೆ. ಇವತ್ತಿನ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ಹೊಂದ್ಕೊಳ್ತಾ ಇದ್ದಾರೆ ತಂತ್ರಜ್ಞಾನಕ್ಕೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆ ಒಂದು ಸ್ಮಾರ್ಟ್ ಟಿವಿನ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಇದರಿಂದ ಪ್ರೇರೇಪಿತರಾಗಿ ನಾವು ರೋಟರಿ ಅವರ ಸಂಸ್ಥೆ ಮುಖಾಂತರ ಜಿಲ್ಲೆಯಲ್ಲಿ ಸುಮಾರು ಈಗ 50 ಪ್ರೌಢಶಾಲೆಗಳಿಗೆ ಕೊಡ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಈಗಾಗಲೇ 24, 25 ಶಾಲೆಗಳಲ್ಲಿ ವಿವಿಧ ತಾಲೂಕುಗಳಲ್ಲಿ, ನಮ್ಮ ತಾಲೂಕಲ್ಲಿ ನಾವೇ ಮಾಡ್ಬಿಟ್ಟಿದ್ದೀವಿ. ಬರೀ ಒಂದು 3-4 ಮಾತ್ರ PUC college ಬಿಟ್ಟಿದ್ದೀವಿ. ಈ ಸತಿ ಆ ರೋಟರಿಯಿಂದ ಒಂದು 4 ಕಾಲೇಜ್ ಕೊಟ್ಟಿರ್ಬೇಕು ಅನ್ಕೊಂಡು ಟೌನ್. ಇನ್ನು ಉಳಿದಂಗೆ ಗುಡಿಬಂಡೆ, ಗೌರಿಬಿದನೂರು, ಬೇರೆ ಆಯ್ದ ಕಡೆಗಳಲ್ಲಿ ಕೊಡುವಂತ ಕೆಲಸ ಮಾಡಿದ್ದೀವಿ. ಅಧಿಕೃತವಾಗಿ ಸೆಪ್ಟೆಂಬರ್ 5ನೇ ತಾರೀಕು ಮಾಡ್ತೀವಿ. ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು, ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಒದಗಿಸ್ಕೊಡುವಂಥದ್ರಲ್ಲಿ ತಂತ್ರಜ್ಞಾನವನ್ನು ಬಳಸಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಕೆರಿಯರ್ ಗೈಡೆನ್ಸ್ ಏನು, ಭವಿಷ್ಯತ್ತಿನ ನಮ್ಮ ಮುಂದೆ ಯಾವ ರೀತಿ ಭವಿಷ್ಯತ್ತು ಯಾವ ದಿಕ್ಕಿನಲ್ಲಿ ನಾವು ಹೋಗ್ಬೇಕು, ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು, ಏನು ನಮ್ಮ ಧ್ಯೇಯ ಏನಿದೆ, ನಾವು ಏನು ಓದಿದ್ರೆ ಏನು ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಕೆರಿಯರ್ ಗೈಡೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಮುಂದಿನ ದಿನಗಳಲ್ಲಿ ಈ ಸ್ಮಾರ್ಟ್ ಕ್ಲಾಸ್ಗಳನ್ನು ಉಪಯೋಗಿಸಿಕೊಂಡು ನಮ್ಮ ಜಿಲ್ಲೆಯ ಮಕ್ಕಳಿಗೆ ರೂಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿದ್ದೇವೆ.